ಶ್ರೀ ಆರ್.ವಿ. ದೇವರಾಜ್ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಸದಸ್ಯರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿ, ಮಾಜಿ ಶಾಸಕರು, ಚಾಮರಾಜಪೇಟೆ ಹಾಗೂ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರ ಮಾಜಿ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ರಸ್ತೆ ಸಮೂಹ ಸಾರಿಗೆ ಸಂಸ್ಥೆ ಮಾಜಿ ಅಧ್ಯಕ್ಷರು, ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಸಂಸ್ಥಾಪಕರು, ಆರ್.ವಿ. ದೇವರಾಜ್ ಸೇವಾ ಪ್ರತಿಷ್ಠಾನ (ರಿ) ಸಂಸ್ಥಾಪಕರು, RVD College of Management and Information Technology ಇವರು ಕಳೆದ ಡಿಸೆಂಬರ್ 1ರಂದು ಮೈಸೂರಲ್ಲಿ ನಿಧನರಾಗಿದ್ದಾರೆ. ಅವರ ಅಂತ್ಯಕ್ರಿಯೆಯನ್ನು ಅವರ ಹುಟ್ಟುಹಬ್ಬದ ದಿನ ಡಿಸೆಂಬರ್ 3ರಂದು ನೆರವೇರಿಸಲಾಗಿದೆ. ಅದರಂತೆ ಅವರ ಪುಣ್ಯಾರಾಧನೆಯನ್ನ ಡಿಸೆಂಬರ್ 11ರಂದು ನಡೆಸಲಾಗಿತ್ತು. ಇದೇ 14ರಂದು ಬೆಳಗ್ಗೆ 10 ಗಂಟೆಗೆ ಆರ್.ವಿ. ದೇವರಾಜ್ ಅವರ ಕುಟುಂಬಸ್ಥರ ಸ್ನೇಹಿತರು, ಆರ್.ವಿ. ದೇವರಾಜ್ ಅಭಿಮಾನಿಗಳ ಸೇವಾ ಸಂಘ ಸೇರಿಕೊಂಡು ಅವರ ಮತದಾರರು, ಅಭಿಮಾನಿಗಳು ಹಾಗೂ ಅನುಯಾಯಿಗಳು ನಂಬರ್ 48/2, ಜೆಸಿ ರಸ್ತೆ, ಕಾಂಗ್ರೆಸ್ ಕಚೇರಿ, ಮಿನರ್ವ ವೃತ್ತದಲ್ಲಿ ಶ್ರದ್ಧಾಂಜಲಿ ಸಭೆಯನ್ನ ಆಯೋಜನೆ ಮಾಡಲಾಗಿದೆ. ಬೆಳಗ್ಗೆ 9.45ಕ್ಕೆ ಊಟದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಅಪಾರ ಸಂಖ್ಯೆಯಲ್ಲಿ ಮತದಾರ ಬಾಂಧವರು, ಅಭಿಮಾನಿಗಳು ಭಾಗವಹಿಸಲು ಕೋರಲಾಗಿದೆ. Bureau report, SSV news, Bengaluru.